ಖಾತೆಗೆ ನಾವು ತುಂಬಾ ಕಷ್ಟಪಡ್ತಾ ಇದ್ರಿ ನಮ್ಮ ಕೆ ಆರ್ ಪುರಂ ಕ್ಷೇತ್ರದಲ್ಲಿ. ಖಾತೆಗಳು ನಮ್ಮ ಡಿ ಕೆ ಸಾಹೇಬರು ಇವತ್ತು ಮಾಡಿಕೊಟ್ಟಿದ್ರೆ ತುಂಬಾ ಅನುಕೂಲ ಆಗಿದೆ. ಆದರೆ ಒಂದು ತೊಂದರೆ ಏನಾಗ್ತಿದೆ ಸರ್, ನಾವು ಆಲ್ರೆಡಿ BBMP commissioner complaint ಕೊಟ್ಟಿದ್ದೀವಿ, ARO Varma complaint ಕೊಟ್ಟಿದ್ದೀವಿ, RI ಅತಿ ಹೆಚ್ಚು ದುಡ್ಡನ್ನ ಕೇಳ್ತಾರೆ ಸರ್. ಏನಕಂದ್ರೆ ನಾವಿರೋ ಮೈನಾರಿಟೀಸು, ನಮ್ಮ ವಿಜಯಪುರ ಮೈನಾರಿಟೀಸು, ಆ ಆಫೀಸಲ್ಲಿ ಒಬ್ಬನ ID card ಹಾಕೊಳ್ಳಲ್ಲ. ಮತ್ತೆ ಯಾರು ಬಂದ್ರು 10,000 ಕೊಡಿ, 15,000 ಕೊಡಿ.
ಇಲ್ಲ, ಅದೆಲ್ಲ ಬೇಡ, ಸುಮ್ಮನೆ ಹೇಳ್ಬೇಡಿ. ಯಾರು ಕೇಳ್ತಾ ಇದ್ದಾರೆ ಹೆಸರು ಹೇಳಿ, ಇಲ್ಲ ಸಸ್ಪೆಂಡ್ ಮಾಡಿ ಹೊರಟೋಗ್ತೀನಿ.
ಸರ್.
ಹೇಳ್ಬಿಡಿ,
AR Basavaraj ಅವರು, AR Basavaraj ಅಂತ, ಮತ್ತೆ RI ಅಲ್ಲಿ ವಿಜಯಪುರ RI sir, ಮತ್
ಬರ್ಕೊಳ್ಳಿ. ಹೇಳಿ ಹೇಳಿ ಹೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಸ್ವಲ್ಪ ಇರು. ಯಾರು ಬರ್ಕೊಳ್ಳಿ, ಯಾರೋ ಬಸವರಾಜ್.
ಬಸವರಾಜ್ ಅಂತ ಸರ್.
ಹಾ,
ಸರ್ ಮತ್ತೆ RI Vijayapura RI sir, Vijayapura RI ಅವ್ರ ಹೆಸರು ಏನು
RI ಆಯ್ತು, ವಿಜಯಪುರ. ಯಾವತ್ತು ಹೋಗಿದ್ದೆ ನೀನು?
ಸರ್? ನಾನು ಕಮ್ಮಿ ಅಂದ್ರೆ 7 ತಿಂಗಳಿಂದ ಹೋಗಿದ್ದೀನಿ ಸರ್ ನಾನು. ಅವ್ರು 15 10,000 ಕೊಡಿ ಕೊಡಿ ಅಂತಾರೆ ಸರ್. ಆನ್ಲೈನ್ ಅಪ್ಲೈ ಮಾಡಿದ್ರು ಅಪ್ರೂವಲ್ ಮಾಡಲ್ಲ ಸರ್. ಹೋಗಿ ಅವ್ರಮ್ಮ ಹೋಗಂತಾರೆ, ವರ್ಮ ಹೋದ್ರೆ BBMP office Vijayanapura ಬನ್ನಿ ಅಂತಾರೆ. ಕಮ್ಮಿ ಅಂದ್ರೆ ನನ್ಗೊಬ್ಬನಿಗಿಲ್ಲ ಸರ್, ಸೀನಿಯರ್ ಸಿಟಿಸನ್ ತೊಂದರೆ ಆಗುತ್ತೆ ಸರ್. ದಯವಿಟ್ಟು ಅದನ್ನ ಅನುಕೂಲ ಮಾಡ್ಕೊಳ್ಬೇಕು ಕೇಳ್ಕೊಂತೀನಿ ಸರ್ ನಿಮ್ಮ ಹತ್ರ.
ಇನ್ನೊಂದ್ಸತಿ ಅವನ ಹೆಸರು ಹೇಳು.
ಸರ್ ಬಸವರಾಜ್ ಅಂತ, ಮತ್ತೆ RI ಅಂತ,
ಬಸವರಾಜ್ ಏನಾಗವನೆ?
ಅವ್ರು ARO sir ಅವರು.
ARO.
ಹೌದು ಸರ್.
ಇನ್ನೊಬ್ಬ RI ಇನ್ಯಾರು?
RI sir, ಅವ್ರ ಹೆಸರು ಗೊತ್ತಿಲ್ಲ ಸರ್, RI ಅಂತ ಸರ್. ಬಸವರಾಜ್ ವರ್ಮ ಹೆಡ್ ಸರ್ ಅವರೇ. ಆರು ಆರು RI Vijayapura RI madam
ಎಷ್ಟು ಕೇಳ್ದ
ಸರ್? 15,000 ರೂಪಾಯಿ ಕೇಳಿದ್ದಾರೆ ಸರ್ ಅವರು. ಅಲ್ಲಿ ಒಬ್ಬನ ಇಕ್ಕಿದ್ದಾರೆ ಮಂಜು ಅಂತ. Is not a BBMP employee, is a ಎಂಪ್ಲಾಯ್ನೇ ಇಲ್ಲ, ID card ಇಲ್ಲ, ಅವನ್ನೆಲ್ಲ ಮಾಡೋದು ಸರ್. ಅಲ್ಲಿ ಒಬ್ಬ ಮಂಜು ಅಂತ ವ್ಯಕ್ತಿ ಇದ್ದಾನೆ ಸರ್ ಅಲ್ಲಿ. ಅದನ್ನ ನಾನು ವಿಡಿಯೋ ಫೋಟೋ ಎಲ್ಲ ಕಳಿಸಿದ್ದೀನಿ ಸರ್ ಅವ್ರಿಗೆ.
ಅವನು? ಬ್ರೋಕರ್ ಅವನು.
Is a broker to every all the BBMP. ಪ್ರತಿಯೊಬ್ಬರು ಗೊತ್ತಿದೆ ವಿಜಯಪುರ ಯಾರು ನಿಮ್ಮ ಹತ್ರ ಹೇಳ್ತಾ ಇಲ್ಲ, ನಾನು ಪನ್ನ ಓಪನ್ ಆಗಿ ಹೇಳ್ತಾ ಇದ್ದೀನಿ. Because you are a very true vision, your true politician, you are ನಿಮ್ದು ಗುರಿ ಚೆನ್ನಾಗಿದೆ ಸರ್. ಅದಕ್ಕೋಸ್ಕರ ಸರ್ ದಯವಿಟ್ಟು ನನಗೋಸ್ಕರ ಎಲ್ಲ ಅನುಕೂಲ ಮಾಡ್ಕೊಡ್ಬೇಕಂತ.
Okay okay, thank you.
Thank you so much sir.